ಒಮ್ಮೆ ಐದು ಅಥವಾ ಆರು ವರ್ಷದ ಹುಡುಗನೊಬ್ಬ ತನ್ನ ಮನೆಯ ಹೊರಗೆ ಆಟವಾಡುತ್ತಿದ್ದ. ಅವನು ಒಬ್ಬಂಟಿಯಾಗಿ ಮರದ ಕೆಳಗೆ ಕುಳಿತು ಆಟವಾಡುತ್ತಿದ್ದ. ಇದ್ದಕ್ಕಿದ್ದಂತೆ ಎರಡು ಚಿಟ್ಟೆಗಳು ಅವನ ಹಿಂದೆ ಹಾರಿದವು. ಮಗು ಅವುಗಳನ್ನು ನೋಡಿ ಸಂತೋಷಪಟ್ಟು ತಕ್ಷಣ ಅವುಗಳ ಹಿಂದೆ ಓಡಲು ಪ್ರಾರಂಭಿಸಿತು. ಅವನು ಅವುಗಳನ್ನು ಹಿಡಿಯಲು ಪ್ರಯತ್ನಿಸಿದನು. ಚಿಟ್ಟೆ ಚಿಟ್ಟೆ ಎನ್ನುತ್ತಾ ಕೆಲವೊಮ್ಮೆ ಅವು ಅಲ್ಲಿ ಇಲ್ಲಿ ಹಾರುತ್ತಿದ್ದವು. ಆದ್ದರಿಂದ ಮಗು ಅವುಗಳ ಹಿಂದೆ ಅಲ್ಲಿ ಇಲ್ಲಿ ಓಡುತ್ತಿತ್ತು. ಬೆಳಿಗ್ಗೆ ಕಳೆದು ಮಧ್ಯಾಹ್ನವಾಯಿತು. ಮಗುವಿನ ಕೈಯಲ್ಲಿ ಚಿಟ್ಟೆಯೊಂದು ಬಿತ್ತು. ಆದರೆ ಮಗು ತನ್ನ ಕೈಯನ್ನು ತೆರೆದ ತಕ್ಷಣ ಚಿಟ್ಟೆ ಹಾರಿ ಹೋಯಿತು ಮತ್ತು ಮಗು ಅದನ್ನು ಮತ್ತೆ ಹಿಡಿಯಲು ಪ್ರಯತ್ನಿಸಿತು. ಮಧ್ಯಾಹ್ನ ಕಳೆದು ಸಂಜೆಯಾಯಿತು. ಆದರೆ ಮಗು ಇನ್ನೂ ಚಿಟ್ಟೆಗಳ ಹಿಂದೆ ಓಡುತ್ತಿತ್ತು. ಇದ್ದಕ್ಕಿದ್ದಂತೆ ಮಗು ಜಾರಿ ನೆಲಕ್ಕೆ ಬಿದ್ದಿತು. ಆಗ ಒಬ್ಬ ವ್ಯಕ್ತಿ ಹಾದು ಹೋಗುತ್ತಿದ್ದ. ಅವನ ಬಳಿ ವಿವಿಧ ಹೂವುಗಳ ಕುಂಡಗಳಿದ್ದವು. ಆ ವ್ಯಕ್ತಿ ಮಗುವಿನ ಬಳಿಗೆ ಬಂದನು. ಅವನು ಅವನನ್ನು ಎತ್ತಿಕೊಂಡು ಆತನ ಬಟ್ಟೆಗಳನ್ನು ಸ್ವಚ್ಛಗೊಳಿಸುತ್ತಾ, ನೀನು ಏನು ಮಾಡುತ್ತಿದ್ದೆ ಎಂದು ಕೇಳುತ್ತಾನೆ. ಐದು ಆರು ವರ್ಷದ ಬಾಲಕ ಆ ವ್ಯಕ್ತಿಗೆ, ನಾನು ಬೆಳಿಗ್ಗೆಯಿಂದ ಈ ಚಿಟ್ಟೆಗಳನ್ನು ಹಿಡಿಯಲು ಪ್ರಯತ್ನಿಸುತ್ತಿದ್ದೇನೆ, ಆದರೆ ಅವು ನನ್ನ ಕೈಗೆ ಸಿಗುತ್ತಿಲ್ಲ ಮತ್ತು ನಾನು ಅವುಗಳನ್ನು ಹಿಡಿಯಲು ಪ್ರಯತ್ನಿಸಿದರೆ ಅವು ಹಾರಿ ಹೋಗುತ್ತವೆ ಎಂದು ಹೇಳುತ್ತಾನೆ. ಆ ವ್ಯಕ್ತಿ ಮಗುವನ್ನು ಕೇಳುತ್ತಾನೆ, ಈ ಚಿಟ್ಟೆಗಳನ್ನು ನೀನು ಏನು ಮಾಡುತ್ತೀಯಾ? ಮಗು ಉತ್ತರಿಸಿತು, ನಾನು ಅವುಗಳನ್ನು ಮನೆಗೆ ತೆಗೆದುಕೊಂಡು ಹೋಗುತ್ತೇನೆ. ನಗುತ್ತಾ ಆ ವ್ಯಕ್ತಿ ಮಗುವಿಗೆ ಎರಡು ಅಥವಾ ಮೂರು ಹೂವಿನ ಕುಂಡಗಳನ್ನು ಕೊಟ್ಟು ಅದನ್ನು ನಿಮ್ಮ ಮನೆಯ ಅಂಗಳದಲ್ಲಿ ನೆಡು ಎಂದು ಹೇಳುತ್ತಾನೆ. ಮಗು ಕೇಳುತ್ತದೆ, ಇದರಿಂದ ನೀನು ಏನು ಮಾಡುತ್ತೀಯಾ? ಆ ವ್ಯಕ್ತಿ ಹೇಳುತ್ತಾನೆ, ನಾಳೆ ನಿನಗೆ ತಿಳಿಯುತ್ತದೆ. ಮಗು ಹೂವುಗಳನ್ನು ಮನೆಗೆ ತೆಗೆದುಕೊಂಡು ಹೋಗಿ ತನ್ನ ಅಂಗಳದಲ್ಲಿ ನೆಡುತ್ತದೆ. ಮರುದಿನ ಮಗು ಎಚ್ಚರವಾದ ತಕ್ಷಣ ಅವನು ತನ್ನ ಅಂಗಳದಲ್ಲಿ ನೆಟ್ಟ ಹೂಗಳ ಮೇಲೆ ಹಲವಾರು ಚಿಟ್ಟೆಗಳು ಸುಳಿದಾಡುತ್ತಿರುವುದನ್ನು ನೋಡುತ್ತಾನೆ ಮತ್ತು ಇನ್ನೂ ಅನೇಕ ಚಿಟ್ಟೆಗಳು ಅವನ ಮನೆಯ ಬಳಿ ಸುಳಿದಾಡುತ್ತಿರುತ್ತವೆ. ಮಗುವಿಗೆ ಇದನ್ನು ನೋಡಿ ತುಂಬ ಸಂತೋಷವಾಗುತ್ತದೆ, ಏಕೆಂದರೆ ಅವನು ನಿನ್ನೆ ಬೆನ್ನಟ್ಟುತ್ತಿದ್ದ ಚಿಟ್ಟೆಗಳು ಈಗ ಅವನ ಮನೆಯ ಸುತ್ತಲೂ ಸುಳಿದಾಡುತ್ತಿದ್ದವು. ಅನೇಕ ಜನರಿಗೆ ಈ ಕಥೆ ಅರ್ಥವಾಗದಿರಬಹುದು, ಆದರೆ ಇದು ಬಹಳ ಆಳವಾದ ಅರ್ಥವನ್ನು ಹೊಂದಿದೆ ಮತ್ತು ಇಂದಿನ ಜಗತ್ತಿನಲ್ಲಿ ಎಲ್ಲರೂ ಏನನ್ನಾದರೂ ಬೆನ್ನಟ್ಟುತ್ತಿದ್ದಾರೆ. ಅವರು ಏನನ್ನಾದರೂ ಸಾಧಿಸಲು ಪ್ರಯತ್ನಿಸುತ್ತಿದ್ದಾರೆ. ಕೆಲವರು ಹಣ, ಕೆಲವರು ಯಶಸ್ಸು, ಕೆಲವರು ಖ್ಯಾತಿ, ಕೆಲವರು ಸಂಬಂಧಗಳು, ಇನ್ನು ಕೆಲವರು ಪರಿಪೂರ್ಣ ಜೀವನವನ್ನು ಬೆನ್ನಟ್ಟುತ್ತಿದ್ದಾರೆ. ನಾವು ಎದ್ದ ತಕ್ಷಣ ಓಟ ಪ್ರಾರಂಭವಾಗುತ್ತದೆ ಮತ್ತು ರಾತ್ರಿಯ ಹೊತ್ತಿಗೆ ನಾವು ಒಂದೇ ಒಂದು ವಿಷಯದ ಮೇಲೆ ಕೇಂದ್ರೀಕರಿಸುತ್ತೇವೆ: ಪ್ರೀತಿ.
ಓಡುತ್ತಿದ್ದೇವೆ, ಆದರೆ ನಾವು ಏನನ್ನು ಬೆನ್ನಟ್ಟುತ್ತಿದ್ದೇವೆ ಮತ್ತು ಏಕೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಯೋಚಿಸಿ. ನೀವು ಏನನ್ನಾದರೂ ಬೆನ್ನಟ್ಟುತ್ತಿದ್ದರೆ ಆ ವಸ್ತುವು ನಿಮ್ಮಿಂದ ಓಡಿಹೋಗುತ್ತಿದೆ ಎಂದರ್ಥ. ಮಗು ಬೆನ್ನಟ್ಟುತ್ತಿದ್ದ ಚಿಟ್ಟೆಗಳಂತೆ ಮತ್ತು ಆ ಚಿಟ್ಟೆಗಳು ಆ ಮಗುವಿನಿಂದ ಓಡಿಹೋಗುತ್ತಿರುವಂತೆ. ನೀವು ನಿಮ್ಮನ್ನು ಬದಲಾಯಿಸಿಕೊಳ್ಳದ ಹೊರತು, ನಿಮ್ಮನ್ನು ಸುಧಾರಿಸಿಕೊಳ್ಳದ ಹೊರತು, ನೀವು ಏನನ್ನಾದರೂ ಪಡೆದರೂ ಸಹ ಅದು ಹೆಚ್ಚು ಕಾಲ ಉಳಿಯುವುದಿಲ್ಲ. ನೋಡಿ, ಜಗತ್ತಿನಲ್ಲಿ ಒಂದು ಸರಳ ನಿಯಮವಿದೆ. ಆಕರ್ಷಣೆ ಯಾವಾಗಲೂ ಗುಣಮಟ್ಟಕ್ಕೆ ಕಾರಣವಾಗುತ್ತದೆ. ಚಿಟ್ಟೆಗಳು ಹೂವುಗಳಿಗೆ ಆಕರ್ಷಿತವಾಗುವಂತೆಯೇ ಮಗು ಆ ಹೂವುಗಳನ್ನು ತನ್ನ ಮನೆಯಲ್ಲಿ ನೆಟ್ಟಿತು. ಅದೇ ರೀತಿ ನೀವು ಮೌಲ್ಯಯುತ ಸಮರ್ಥರಾದರೆ ಜಗತ್ತು ನಿಮ್ಮ ಬಳಿಗೆ ಬರುತ್ತದೆ. ನೀವು ಏನನ್ನೂ ಬೆನ್ನಟ್ಟುವ ಅಗತ್ಯವಿಲ್ಲ. ನೀವು ಜ್ಞಾನವನ್ನು ಬೆನ್ನಟ್ಟುವುದನ್ನು ನಿಲ್ಲಿಸಿ ಕಲಿಯಲು ಪ್ರಾರಂಭಿಸಿದರೆ, ನೀವು ಯಶಸ್ಸನ್ನು ಬೆನ್ನಟ್ಟುವುದನ್ನು ನಿಲ್ಲಿಸಿ ನಿಮ್ಮ ಕೌಶಲ್ಯಗಳ ಮೇಲೆ ಕೆಲಸ ಮಾಡಿದರೆ, ನೀವು ಜನರನ್ನು ಬೆನ್ನಟ್ಟುವುದನ್ನು ನಿಲ್ಲಿಸಿ ನಿಮ್ಮ ಪಾತ್ರದ ಮೇಲೆ ಕೆಲಸ ಮಾಡಿದರೆ, ಒಂದು ದಿನ ಜಗತ್ತು ನಿಮ್ಮನ್ನು ಬೆನ್ನಟ್ಟುತ್ತದೆ. ಜಗತ್ತು ನಿಮ್ಮನ್ನು ಬೆನ್ನಟ್ಟುತ್ತದೆ. ಸ್ಟೀವ್ ಜಾಬ್ಸ್ ಹೇಳಿದ ಹೇಳುತ್ತಾರೆ, ಯಶಸ್ಸನ್ನು ಆರಿಸಬೇಡಿ, ಯಶಸ್ಸು ನಿಮ್ಮನ್ನು ಆರಿಸುವುದರೊಂದಿಗೆ ಪ್ರಾರಂಭವಾಗುವಷ್ಟು ಒಳ್ಳೆಯವರಾಗಿರಿ. ಮತ್ತು ಇದು ಸಂಪೂರ್ಣವಾಗಿ ನಿಜ, ಏಕೆಂದರೆ ನೀವು ನಿಮ್ಮನ್ನು ಸುಧಾರಿಸಿಕೊಂಡಾಗ, ನಿಮ್ಮನ್ನು ನೀವು ಸುಧಾರಿಸಿಕೊಂಡಾಗ ನಿಮ್ಮ ಶಕ್ತಿ, ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ಕಂಪನ ಎಲ್ಲವೂ ಬದಲಾಗುತ್ತದೆ. ಈ ಬದಲಾವಣೆಯನ್ನು ಜಗತ್ತು ಅನುಭವಿಸುತ್ತದೆ. ಸ್ನೇಹಿತರೆ, ಸಾಮಾನ್ಯ ವ್ಯಕ್ತಿ ಮತ್ತು ಅಸಾಧಾರಣ ವ್ಯಕ್ತಿಯ ನಡುವಿನ ಏಕೈಕ ವ್ಯತ್ಯಾಸವೆಂದರೆ, ಒಬ್ಬ ಸಾಮಾನ್ಯ ವ್ಯಕ್ತಿ ಜಗತ್ತನ್ನು ಬದಲಾಯಿಸಲು ಪ್ರಯತ್ನಿಸುತ್ತಾನೆ, ಆದರೆ ಅಸಾಧಾರಣ ವ್ಯಕ್ತಿ ತನ್ನನ್ನು ತಾನು ಬದಲಾಯಿಸಿಕೊಳ್ಳುತ್ತಾನೆ. ಆದ್ದರಿಂದ ಬೆನ್ನಟ್ಟಬೇಡಿ, ಆಕರ್ಷಿಸಬೇಡಿ. ಕಿರಿದಾದ ಮನಸ್ಥಿತಿಯು ನನಗೆ ಅದು ಬೇಕು ಎಂದು ಹೇಳುತ್ತದೆ, ಆದರೆ ವಿಶಾಲ ಮನಸ್ಥಿತಿಯು ನಾನು ಅದಕ್ಕೆ ಅರ್ಹ ವ್ಯಕ್ತಿಯಾಗಲು ಬಯಸುತ್ತೇನೆ ಎಂದು ಹೇಳುತ್ತದೆ. ಈ ಮನಸ್ಥಿತಿ ಮಾತ್ರ ನಿಮ್ಮನ್ನು ಮುಂದೆ ಕೊಂಡೊಯ್ಯುತ್ತದೆ, ಏಕೆಂದರೆ ನೀವು ಉತ್ತಮವಾದಾಗ ನೀವು ಹಣ, ಗೌರವ, ಯಶಸ್ಸು, ಸಂಬಂಧಗಳು, ಉಳಿದೆಲ್ಲವೂ ನಿಮ್ಮನ್ನು ಸ್ವಯಂಚಾಲಿತವಾಗಿ ಆಕರ್ಷಿಸುತ್ತದೆ. ನೀವು ಈಗ ಈ kathe ಮತ್ತು ಅದರ ಸಂದೇಶವನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ಆದ್ದರಿಂದ ನೀವು ಈ ಕಥೆಯನ್ನು ಹೆಚ್ಚಿನ ಜನರೊಂದಿಗೆ ಹಂಚಿಕೊಳ್ಳಲು ಬಯಸಿದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದರಿಂದ ಯೂಟ್ಯೂಬ್ ಅದನ್ನು ಹೆಚ್ಚಿನ ಜನರೊಂದಿಗೆ ಹಂಚಿಕೊಳ್ಳಬಹುದು. ಮತ್ತು ನೀವು ಈ ಕಥೆಯನ್ನು ಆನಂದಿಸಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಬಾರಿ ಇದೇ ರೀತಿಯ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು.